ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ಜಡಿಗೇನಹಳ್ಳಿ ಹೋಬಳಿ ಸಮಿತಿಯ ಪದಾಧಿಕಾರಿಗಳ ಪುನರ್ರಚನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ತಾಲೂಕು ಸಂಚಾಲಕರಾದ ಪಿಎಂ ಚಿನ್ನಸ್ವಾಮಿ, ರಾಜ್ಯ ಸಮಿತಿ ಸಂಘಟನಾ ಸಂಚಾಲಕರಾದ ಕಾರಳ್ಳಿ ಶ್ರೀನಿವಾಸ್, ಕೊರಳೂರು ಶ್ರೀನಿವಾಸ್, ವಿಭಾಗೀಯ ಸಂಚಾಲಕ ಕೆಆರ್ ಮುನಿಯಪ್ಪ, ಬಿಸನಹಳ್ಳಿ ಎಂ ಮೂರ್ತಿ ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದು ಹೋಬಳಿ ಪದಾಧಿಕಾರಿಗಳ ಆಯ್ಕೆ ಮಾಡಿದ್ದಾರೆ. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ವಾದ ತಾಲೂಕು ಸಂಚಾಲಕರಾದ ಪಿಎಂ ಚಿನ್ನಸ್ವಾಮಿ ಮಾಹಿತಿ ಹಂಚಿಕೊಂಡಿದ್ದು ಹೀಗೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೊಸಕೋಟೆ ತಾಲೂಕು ಸಮಿತಿ ವತಿಯಿಂದ ತಾಲೂಕಿನ ಎಲ್ಲ ಹೋಬಳಿ ಶಾಖೆಗಳನ್ನು ಪುನರ್ರಚನೆ ಮಾಡುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡು ಜಡಿಗೇನಹಳ್ಳಿ ಹೋಬಳಿ ಪುನರ್ರಚನಾ ಕಾರ್ಯಕ್ರಮವನ್ನು ಜಡಿಗೇನಹಳ್ಳಿ ಗ್ರಾಮದಲ್ಲಿ ಇವತ್ತು ಪೂರೈಸಿದ್ದೀವಿ. ಈ ಒಂದು ಹೋಬಳಿ ಶಾಖೆಗಳನ್ನು ತೆರೆಯುವ ಉದ್ದೇಶ ಚಳುವಳಿಯನ್ನು ಪ್ರಬುದ್ಧಮಾನವಾಗಿ ಇಡೀ ಹೊಸಕೋಟೆ ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕಟ್ಟಬೇಕು ಮತ್ತು ಪಂಚಾಯಿತಿ ಶಾಖೆಗಳನ್ನು, ಪಂಚಾಯಿತಿ ಸಮಿತಿಗಳನ್ನು ರಚನೆ ಮಾಡೋ ಮೂಲಕ ಈ ರಾಜ್ಯದ, ಈ ದೇಶದ ಜ್ವಲಂತ ಸಮಸ್ಯೆಗಳೇನಿದ್ದಾವೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದುಕೊಂಡ ಸಂವಿಧಾನದ ಮೇಲೆ ಆಗ್ತಕ್ಕಂಥ ದಾಳಿಗಳು ಮತ್ತು ಪರಿಶಿಷ್ಟರಿಗೆ ಸಿಗಬೇಕಾದಂಥ ಸವಲತ್ತುಗಳು, ಈ ಎಲ್ಲವನ್ನು ಒಳಗೊಂಡಂತೆ ಬಾಬಾ ಸಾಹೇಬರ ಹಾದಿಯಲ್ಲಿ ಹೋರಾಟವನ್ನು ರೂಪಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಜನರನ್ನು ಸಂಘಟಿಸುವಂಥ ಕೆಲಸವನ್ನು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಹೋಬಳಿ ಶಾಖೆಯನ್ನು ಇವತ್ತು ರಚನೆ ಮಾಡಿದ್ವಿ. ಹೋಬಳಿ ಶಾಖೆಯನ್ನು ರಚನೆ ಮಾಡೋದ್ರ ಮೂಲಕ ಆ ಹೋಬಳಿ ಶಾಖೆಯ ಪದಾಧಿಕಾರಿಗಳಿಗೆ ಈ ತಾಲೂಕಿನಲ್ಲಿ ಜವಾಬ್ದಾರಿಯನ್ನು, ಅಂದರೆ ಎಲ್ಲ ಶೋಷಿತ ಸಮಾಜಗಳನ್ನು ಸಂಘಟಿಸ್ತಕ್ಕಂಥ ಜವಾಬ್ದಾರಿಯನ್ನು ಅವರಿಗೆ ನೀಡಿದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲ ಹೋಬಳಿ ಮತ್ತು ಪಂಚಾಯಿತಿ ಮತ್ತು ಗ್ರಾಮ ಶಾಖೆಗಳನ್ನು ತೆರೆದು ಜನರನ್ನು ಸಂಘಟಿಸಿ ಒಂದು ಪ್ರಬುದ್ಧ ಭಾರತದ ನಿರ್ಮಾಣಕ್ಕೆ ಮಾವಳ್ಳಿ ಶಂಕರ್ ಅವರ ಏನು ಒಂದು ಕನಸೇನಿದೆ, ಪ್ರಬುದ್ಧ ಭಾರತ ನಿರ್ಮಾಣದ ಕನಸೇನಿದೆ, ಆ ಕನಸಿಗೆ ಸಜ್ಜುಗೊಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ಈ ತಾಲೂಕಿನಲ್ಲಿ ಮಾಡ್ತಾಯಿದ್ದೀವಿ. ಭೂ ಸ್ವಾಧೀನವನ್ನು, ಭೂಮಿ ಸ್ವಾಧೀನವನ್ನು, ರೈತರ ಭೂಮಿಯನ್ನು ಸರ್ಕಾರ ಸ್ವಾಧೀನಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಹೊರಟಿದೆ. ಅದನ್ನು ವಿರೋಧಿಸಿ ರೈತರು ಮತ್ತು ದಲಿತರು ಎಲ್ಲರೂ ಕೂಡ ಹೋರಾಟವನ್ನು ಮಾಡ್ತಾ ಇವತ್ತಿಗೆ ಅದು ಯಾವತ್ತು 30 ಡಿಸೆಂಬರಕ್ಕೆ 1000 ದಿನವನ್ನು ಪೂರೈಸುತ್ತೆ. ಈ 1000 ದಿನದ ಅಂಗವಾಗಿ ಯಾರು ಮಾನವ ಪ್ರೇಮಿಗಳಿದ್ದೀವಿ, ರೈತರ ಪ್ರೇಮಿ ಏನಿದ್ದೀವಿ, ನಾವೆಲ್ಲರೂ ಕೂಡ ದಲಿತರು, ರೈತರು ಎಲ್ಲ ಸೇರಿಕೊಂಡು ಆ ಒಂದು 1000 ದಿನಗಳ ಹೋರಾಟದಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ಭೂ ಸ್ವಾಧೀನವನ್ನು ಕೈ ಬಿಡಬೇಕು ಸರ್ಕಾರ ಅನ್ನೋ ನಿಟ್ಟಿನಲ್ಲಿ ಬೃಹತ್ತಾದಂಥ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ಅವತ್ತು ಮಾಡ್ತಾ ಇದ್ದೀವಿ. ಸಾರ್ವಜನಿಕರು, ರೈತರು, ದಲಿತರು ಎಲ್ಲರೂ ಕೂಡ ಆ ಹೋರಾಟದಲ್ಲಿ ಭಾಗವಹಿಸಬೇಕು. ದಲಿತರಿಗೂ ರೈತರಿಗೂ ಅವಿನಾಭಾವ ಸಂಬಂಧ ಇದೆ. ಅದರಿಂದ ಅಲ್ಲಿ ನಾವು ಬೇರೆ ಅಲ್ಲ, ರೈತರು ಬೇರೆ ಅಲ್ಲ, ಎಲ್ಲರೂ ಕೂಡ ಒಟ್ಟೊಟ್ಟಿಗೆ ಆ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ಒಂದು ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.
ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯ ಸಮಿತಿ ಸಂಘಟನಾ ಸಂಚಾಲಕರಾದ ಕಾರಳ್ಳಿ ಶ್ರೀನಿವಾಸ್, ವಿಭಾಗೀಯ ಸಂಚಾಲಕರು ಕೆಆರ್ ಮುನಿಯಪ್ಪ, ಕೊರಳೂರು ಶ್ರೀನಿವಾಸ್, ಬಿಸನಹಳ್ಳಿ ಎಂ ಮೂರ್ತಿ, ನಡವತ್ತಿ ಲಕ್ಷ್ಮಣ್, ಶಿವನಾಪುರ ರವಿಚಂದ್ರ ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು.
ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಅಣ್ಣ ಮಾವಳ್ಳಿ ಶಂಕರ್ ಅವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.